Hi hello guys, good morning ಮಾತೆರ್ಲ. Welcome back to Harshi's Halli Vlog YouTube channel. Guys, ಇನಿ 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 ವೆಡ್ನೆಸ್ಡೇ, ಬುಧವಾರ. ಭಯಂಕರ ಬರ್ಸ ಉಂತೊಂದೆಜ್ಜು ಕೋಡೆ ರಾತ್ರಿದ ಬರ್ಸ. ಕರೆಂಟ್ ಮಾತ್ರ ಬೈದು ನೆಗ್ಲಿ ಕೋಡೆ ರಾತ್ರಿ ಎಲ್ಲ ತೆಕ್ ತುಲೆ ಬರ್ಸ ಬರೊಂದುಂಟು. ಇತ್ತೆ ಪನಿ ಪನಿ ಬರೊಂದುಂಡು. ಆಂಡಲ ಹೊರ ಜೋರು ಹೊರ ಮೆಲ್ಲ ಹೊರ ಜೋರು ಮೆಲ್ಲ ಬರೊಂದೇ ಉಂಡು ಬರ್ಸ. ಶಾಲೆಗೆ ಮೋಸ್ಟ್ಲಿ ಎಲ್ಲ ರಜೆ ತಿಕ್ಕುನ ಅಂತ ಇಂಚೆನೆ ಬರ್ಸ ಬರ್ತನೆ. ಒಂದೇ ಗಾಡಿ ಪೂರ ಅಲ್ಪ ಬಾರ್ದಿತ್ತು. ನಾನು ಪಿದಾಡ್ನು ಗಂಟೆ ಇತ್ತೆ ಎಂಟೂವರೆ ಆಂಡ್. ಎಂಟು ಮುಕ್ಕಾಲು ಮುಕ್ಕಾಲು ಪಿದಾಡ್ನು ಅತ್ತುಲ್ಲ. ಗೈಸ್ ಗೈಸ್ ಎಂಗ್ನೀರಲ್ಲಿ ಕೆಲವು ತರಕಾರಿ ನಡ್ತೇವೆ, ಬಿತ್ತು ಮಾಡ್ದೇರು. ಅವು ಕೆಲವೊಂಜಿ ದೈ ಆತನ ಐಟ್ಲೆ ತಚ್ಪಗ ಒಪ್ಪುರ ಅಂದ್. ಬನ್ನಿ ಬನ್ನಿ ಬನ್ನಿ. ಇಂದೆ ಗೋಣಿಡ್ ಬೆಂಡೆಕಾಯ್ದ ಬಿತ್ತು ಪಾಡ್ದೇರು ತುಲೆ. ಇತ್ತಿತ್ತು ಮಲ್ಲ ಆತಂದ ಐಕ್ಲು. ಇಂದೆ ಇತ್ತಿತ್ತು ಮಲ್ಲ ಆತನೆ. ನೆಟ್ಟು ಪೂರ ಬೈದಿಜಿ, ಐಟ್ಲ ಬೈಜಿ. ಬೊಕ್ಕ ಆಲ್ಮೋಸ್ಟ್ ಬೈದನ್ ಮಾತೆಟ್ಲ ದೈ ಆತನ್ ಬಿತ್ತು ಪಾಡ್ದನ ದೈ ಆತನ್ ತುಲೆ. ರಡ್ಡೆಟ್ ಬೈಜಿ, ಬೊಕ್ಕದೆಟ್ ಬೈದುಂಡು. ನೆಟ್ಟೊಂಜಿ ಬೇತೆ ದೈಲ ಆತುಂಡು. ಇಂದೆ ಮೂ ಮೂಲು ಮೂಜಿ ದೈ ಉಂಡು. ನೆಟ್ಲ ಅವ್ವೇ ಉಪ್ಪುನ. ಎಂಕ್ಲು ಈ ಸತಿ ಇಂದು ಮಂತ ಕಂಡ ಕಂಡ ಮಂತದ. ವರ್ಷಲ ಮನ್ಪ ಒಂದು ದಾಯ ಗೊತ್ತುಂಡೆ ಎಲ್ಯ ಕಂಡ ಮಂತದ ನೀ ತುಲೆ. ನೆಟ್ಟು ನೆಟ್ಟು ಕುರಲ್ ಆಪುನತೆ, ಅವು ಎಲ್ಲ ಒಂಜಿ ಕುರಲ್ ಪಾಡ್ರೆ ಉಪ್ಪುನತೆ. ಅಪಗ ಇಪ್ಪು ಜೊತೆ ಐಕ್ಕೋಸ್ಕರ ಮಂತದನ ಇಲ್ಲಡೆ ಮನ್ಪುನೆ ಎಂಕ್ಲು ಪ್ರತಿ ವರ್ಷಲ ಕುರಲ್ ಪಾಡ್ರೆ. ತುಲೆ ಈತೊಂತೆ ನರ್ತ ಈ ಸತಿ ಒಂತೆ ನರ್ತನೆ ಇಜ್ಜಿಂಡ ಒಂಚೂರು ಮಲ್ಲ ಮನ್ಪ. ಆಯ್ ಬೊಕ್ಕ ಮುಲ್ ಬದಾನೆ ಅವು ಇತ್ತಿನವೇ. ಬೊಕ್ಕ ಬಸಳೆ ಶೋಕ್ ಆತನ ಇತ್ತೆ ನೀರು ಬರ್ಪುನತೆ, ನೀರು ಉಂಡತೆ ಬರ್ಸಾದ. ಉಂದು ಬದನೆಲ್ಲ ಶೋಕ್ ಆತನಿತ್ತೆ. ಆಯ್ಲ್ ಬೊಕ್ಕ ಒಂಜಿ ದೈ ಉಂಡು. ಗೈಸ್ ತುಲೆ ಮುಲ್ಪ ಒಂತೆ ದೈ ನಡ್ತೆರ್. ಉಂದು ಪೀರೆದ ದೈ, ಪೀರೆ ಮಲ್ಲ ಮಲ್ಲ. ಅವ್ಲೊಂಜಿ ಮೂಲೊಂಜಿ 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 ಅಲ್ಲೆರಡು ಇದೆ. ಉಂದು ಪೀರೆದ ದೈ ಅಡರ್ ದೀತೆರ್ ಮಿತ್ತ್ ಬೂರ್ ಪೋರೆ. ಉಂದುಲ ಬಿತ್ತು ಪಾಡ್ದುನ ತುಲೆ ಈತ್ ಮಲ್ಲ ಆತುಂಡು ಇತ್ತೆ. ನೆಟ್ಟ ಕೆರೆಂಗುದುಂಡು ಅಲ್ಪ ಮೊರಡಿ ಒಂತೆ ಕೆರೆಂಗುದ ನಡ್ತೆರ್. ನನ ತರಕಾರಿ ಎಂಗ್ನಿಲ್ಲ ಕಜಿಪು. ಗೈಸ್ ತೂಯೆರ್ ಎಂಗ್ನಿಲ್ಲ ತರಕಾರಿ ಕಮ್ಮಿ ಒಂತೆ ತರಕಾರಿ. ದುಂಪುರ ಮಸ್ತ್ ಮಂತೊಂದಿತ್ತೆರ್ ಎಂಚ ನಮ್ದು ಲತ್ತಂಡೆ ಬೊಕ್ಕ ಬೆಂಡೆಕಾಯ್ದು ಫುಲ್ ಸಾಲ್ ಮಂತೊಂದಿತ್ತೆರ್. ಬೆಂಡೆಕಾಯಿ ಎಡ್ಡೆನೆ ಆಪುಜಿ ತಿಂಡ್ರೆ ಪೋ ಎಂಕ್ ಇಷ್ಟ ಲತ್. ಬೇತೆ ಮಂತೊಂತೆರ್, ಮನೋಲಿ ಮಂತೊಂದಿತ್ತೆರ್. ಬೊಕ್ಕ ಆತೆ. ಜಾಸ್ತಿ ಲತ್ತಂಡೆ ಮಂತೊಂದಿತ್ತೆರ್. ಬೊಕ್ಕ ನಾನೊಂದು ಮುಳ್ಳು ಸೌತೆ ಕುಕುಂಬರ್ನ ನಾವು ಮನ್ಪೆರ್, ಅವು ಶೋಕಪುಂಡು ಆಯ್ತಾ. ಅಂದು ಪೂರ ತಿಂಡ್ರಲ್ಲ, ಖಾಲಿ ತಿಂಡ್ರಲ್ಲ ಶೋಕಪುಂಡು ತೆಕ್ಕರೆ. ಅಂಚ ಈತ್ ಈತ್ ತರಕಾರಿ ಉಂಡು ಇತ್ತೆ ಇಲ್ಲಡ್ ಆತುಜಿ ಆನಾಗ ನಿಕ್ಲೆ ತೋಜ್ಪವೆ, ಓಕೆನಾ? ಏತ್ ಆಪುಂಡು ತೋಜ್ಪವೆ. ಗೈಸ್, ನಿಕ್ಲೆಗ್ ಒಂಜಿ ಪೂತದ ತೋಜ್ಪವೆ, ಬಲೆ ತೂ ತೋಜ್ಪವೆ. ಡಿಫ್ರೆಂಟ್ ಉಂಡವು ಒಂಜಿ ಪೂತದೆ, ಡಿಫ್ರೆಂಟ್ ಅತ್ ಲೋಟೆ ಪೂ ಪನ್ಪೆರತ್ತ ಅವು, ಐಟ್ ಕಲರ್ ಮಾತ್ರ. ಗೈಸ್ ತೋಲೆ, ಉಂದುವೇ ಲೋಟೆ ಪೂ, ಪರ್ಪಲ್ ಅತ್ತು ಒಂಥರದ ಪಿಂಕ್, ಡಾರ್ಕ್ ಪಿಂಕ್ ಲ ವೈಟ್ ಮಿಕ್ಸ್ ಶೋಕುಂಡತೆ ಉಂದು. ನೆಟ್ ಯೆಲ್ಲೋ ಕಲರ್ ಬರ್ಪುಂಡು, ಬೇತೆ ಬೇತೆ ಕಲರ್ ಬರ್ಪುಂಡು, ಒಂಥರ ಒಂದು ಕಶಿತ ಲೆಕ್ಕ. ಉಂದು ಮಾತ್ರ ಗಾಳಿಗೆ ಮಗರ್ದುಂಡು, ಮಗರ್ದುಂಡ ಪಂಡ ಬೆಂಡಾತುಂಡು, ಸರ್ತ ಕಟ್ಟುಡು. ತುಲೆ ಮೊಗ್ಗು ತುಲೆ, ಮೊಗ್ಗು ತುಲೆ ಇಂಚ ಇಪ್ಪುಂಡು. ಉಂದು ಎಲ್ಯ ಮೊಗ್ಗು ಎಲ್ಲ ಒಂಜಿದ. ಉಂದು ನೆಕ್ಸ್ಟ್ ಎಲ್ಲ ಎಂದು ಅರಳುಂಡು ತುಲೆ, ಇಂಚ ಆಪುಂಡು ಎಲ್ಲ ತೋಜ್ಪದೆ ತುಲೆ. ಬೊಕ್ಕ ಮೂಲೊಂಜಿ ಮೀಸೆ ಪೂತದ ಉಂಡು ಮರನೆ, ಮರ ಅವು ಮರ ಗುಜ್ಜದ ಅಲ್ಲಿ ಅಲ್ಪ. ಐಟ್ ಆರೆಂಜ್ ಪಿಂಕ್ ಕಲರ್ ಬೊಕ್ಕ ಆರೆಂಜ್ ಒಂಜಿ ಉಂಡು, ಒಂಜಿ ಸೈಡ್ ಉಂಡು. ಐಟ್ ತಾವೊಂದಿಜ್ಜಿ ಇತ್ತೆ, ಇತ್ತೆ ಪೂಕುಲು ಪೂರ ಕಮ್ಮಿ ಐತೆ, ಮಲ್ಲಿಗೆ ಆಪುಜಿ ಕಮ್ಮಿ ಎಂಕ್ಲೆನಡ್. ಉಂದೊಂದು ದಾಸವಾಳದ ಮಾರ್ಗಡ್ ನಡ್ತೀನಿ. ಬೊಕ್ಕ ಒಂಜಿ ಈ ಸೈಡ್ ಮೆಗ್ಗೆ ನಡ್ತೀನಿ, ಅವೊಂಜಿ ದೈ ಉಂಡತೆ ಜಾಲದ ಎಂಕುಲು ಅವು ಅದು ನಾಲೈನ್ ನಡ್ತೆ ಅಂಚಿ ಮುಟ. ಸರಿ ಗೈಸ್, ಯಾನ ಪಿದಡ್ನಿ, ಗಂಟೆ ಎಂಟು ಮುಕ್ಕಾಲ ಆಂಡ್. ತೂಯರತ್ತೆ ದೈ ಪೂರ ಆಂಡ ಇತ್ತೆ ದೈ ಮಸ್ತ್ ಕಮ್ಮಿ. ಬರ್ಸ ಬರ್ಸಲ ನೆಕ್ಸ್ಟ್ ಆಟಿ ಆತೆ ಲಂಚಿ ಸೆವೆಂಟೀನ್ ಬುಕ್ಕ ಪನ ಆಟಿ ಆತೆ. ಆಟಿಡ್ ಪೂರ ಪೂಕುಲು ಬಿನ್ನೆರ್ ಕಟ್ಟುವಾಗೆ. ಅಂಚ ಮಲ್ಲಿಗೆ ಪೂರ ಮಸ್ತ್ ಆಪುಂಡು ಒಂತೊಂತೆ ಮಸ್ತ್ ಕಮ್ಮಿ ಕಟ್ಟು ಜಿಂಕುಲು ಇತ್ತೆ ಮಲ್ಲಿಗೆ. ಪೂಕುಲು ಪೂರ ಮಸ್ತ್ ಕಮ್ಮಿ, ಸಂಪಿಗೆಲ್ಲ ಕಮ್ಮಿ ಆತುಂಡು ಅವರ ತೂಕ ಸಂಪಿಗೆ ಏತಾತುಂಡು ಬಲೆ. ಸಂಪಿಗೆ ಇಜ್ಜಿ ಗೈಸ್, ಆಂಡ ಎಲ್ಲ ಎಲ್ಲ ಅಂಚಿದ ಮುಗ್ಗೆಲು ಪೂರ ಉಲ್ಲ ಅಂದೆ, ಸುಮಾರು ಮುಗ್ಗೆಲು ಉಲ್ಲ ನನ್ನೆಲ್ಲ ಆಪುಂಡು ತೋಜುಡು. ಅಲ್ಪ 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 ಮುಗ್ಗೆಲು ಪೂರ ಉಲ್ಲ. ಆಂಡ ಇನ್ನಿತ ಮುಗ್ಗೆ ಒಂತೆ ಕೊಯ್ದಿಪ್ಪುಡು ದೇವೆರಿಗೆ ತೀರ್ತದ. ಆಂಡ ಇನ್ನಿತ ಅರಲ್ದ ನಿಜ್ಜಿ ಮಿತ್ತು ಪೂರ ಉಂಡುಂದೆ.
ಸರಿ ಗೈಸ್, ಇದು ಟೈಮ್ ಆಂಡ್ ನನ್ನ ಪಿದಾಡ್ನಿ ನನಗೆ ಬಯ್ಯ ತಿಕ್ಕು. ಬಾಯ್. ಹಾಯ್ ಗೈಸ್, ನಾನು ಇಲ್ಲಾಗ ಬೈದ ಗಂಟೆ ಏತಾನು ಗೊತ್ತು ಮೂಜರ ಅಂಡ್ ನಾನು ತರವೇ ನನ್ನ ಮಧ್ಯಾಹ್ನ ಇಲ್ಲಾಗ ಬೈದ. ದಾದ ಬರ್ಸ, ಚಳಿ ಆಫ್ ಅಂಚೆ ಇತ್ತ ಫುಲ್ ಬರ್ಸ ತೋಜದ ನೀರು ಎಂಚ ಬೈದನು. ಇಡೀ ದಿನ ಬರ್ಸನೇನೆ ಚಳಿ ಆಪುಂಡು. ಯಾನ್ ತರಬೇನೆ ಮಧ್ಯಾಹ್ನ ಬೈದ ರಡ್ಡ್ ಗಂಟೆಗೆ. ಒನಸಾತಿಜ ನಾ ಒನಸ್ಲ ಮಂತಿಜ್ಜಿ ತರಬೇನಡು. ನಾನು ಒನಸ್ ಮನ್ಪೊಡು ಬಲೆ. ಗೈಸ್, ಇತ್ತೆ ಗಂಟೆ ನಾಲಾಂಡೆ. ಆ ಮಧ್ಯಾಹ್ನ ಟಿಫಿನ್ ಕೊನೊಂದಿತ್ತತೆ, ಅವೇ ಒನಸಿತ್ತೆ ಉನೊಂದುಲ್ಲೆ. ಬೀಟ್ರೂಟ್ ಕಜಿಪುಲ ವನಸ್ಲ ಚಾಲ ದೀವೊಂದುಲ್ಲೆರ್. ಎಂಕ್ಲೆ ಚಾಗಿನಿ ಚಕ್ಕುಲಿ ಇಂದೆ ಐತ ವನಸ್ ಮಂತ್ ಚಕ್ಕುಲಿ ತಿನೊಡು. ಗೈಸ್, ಕರೆಂಟ್ ನಲ್ಲ ಬೈಜಿ, ಫೋನ್ ಚಾರ್ಜ್ ಇಜ್ಜಿ. ಹಂಗೆ ಚಾವು ಚಕ್ಕುಲಿ ಚಕ್ಕುಲಿ ಅಗ್ಗಿನ ಉತ್ತು ಸೌಂಡ್ ಬಲ ಮಲಕ್ಕೋ. ಕರೆಂಟ್ ಬೈಜಿ, ಫೋನ್ ಚಾರ್ಜ್ ಇಜ್ಜಿ, ಟ್ವೆಂಟಿ ನೈನ್ ಪರ್ಸೆಂಟ್ ಇಪ್ಪುನ. ಏಪ ಬರ್ಪುನ ಗೊತ್ತಿಜ್ಜಿ. ಕೋಡೆ ಎಲ್ಲಾರ ಕೆಂಚಲ ಬೈದಿನಿ, ಬರ್ಪುನ ಇಜ್ಜ ಕನ್ಫರ್ಮ್ ಇಜ್ಜಿ. ಇಂಚ ಬರ್ಸ ಇತ್ತೆ ಒಂತೆ ಕಮ್ಮಿ ಆಂಡ್. ಒಂತೆ ಪೊರ್ತನ ಪಿರ ಜೋರು ಬರ್ಸ ಕತ್ತಲಪ್ಪುನ ಅಂಚ. ಸರಿ ಗೈಸ್, ಇನ್ನಿತ ಈ ವ್ಲಾಗ್ ಇಡೆಗೆ ಮಂತೊಂದಿಲ್ಲ. ಎನ್ನ ಚಾನಲ್ ಫಸ್ಟ್ ಟೈಮ್ ತೂಪುನಾಗ please subscribe, comment, share, like ಮರಪಂದ್ ಮನ್ಪುಲೆ. Thank you for watching, bye.